ಹಸಿವಿನಿಂದ ಸತ್ತರೂ ಪರವಾಗಿಲ್ಲ, ಇಂಥವರಿಂದ ಮಾತ್ರ ಊಟ ಪಡೆಯಬಾರದಂತೆ. ಗರುಡ ಪುರಾಣದ ಭಯಾನಕ ಸತ್ಯ ಇದು. ಗರುಡನು ವಿಷ್ಣುವಿಗೆ ಜೀವಿಗಳ ಸಾವು, ಯಮಲೋಕದ ಪ್ರಯಾಣ, ನರಕ ಮತ್ತು ಮೋಕ್ಷದ ಬಗ್ಗೆ ಹಲವಾರು ನಿಗೂಢ ಹಾಗೂ ಅತೀಂದ್ರಿಯ ಪ್ರಶ್ನೆಗಳನ್ನ ಕೇಳಿದ್ನ. ವಿಷ್ಣು ಅದೇ ಪ್ರಶ್ನೆಗಳಿಗೆ ವಿಸ್ತಾರವಾದ ಉತ್ತರವನ್ನ ನೀಡಿದನು. ಈ ಪ್ರಶ್ನೆಗಳು ಮತ್ತು ಉತ್ತರಗಳ ಸರಣಿಯೇ ಗರುಡ ಪುರಾಣ. ಗರುಡ ಪುರಾಣದ ಪ್ರಪಂಚದ ಸೃಷ್ಟಿಕರ್ತನಾದ ವಿಷ್ಣುವು ತನ್ನ ಭಕ್ತರಿಗೆ ನೀಡಿದ ಜ್ಞಾನವನ್ನ ಆಧರಿಸಿದೆ. ಈ ಪುರಾಣದಲ್ಲಿ ಸಾವಿನ ನಂತರ ಪರಿಸ್ಥಿತಿಯನ್ನ ವಿವರಿಸಲಾಗಿದೆ. ಇದಲ್ಲದೆ ಗರುಡ ಪುರಾಣದಲ್ಲಿ ಮಾನವನ ವಿಭಿನ್ನ ಕ್ರಿಯೆಗಳಿಗೆ ವಿವಿಧ ಶಿಕ್ಷೆಗಳನ್ನ ನಿಗದಿಪಡಿಸಲಾಗಿದೆ. ಈ ಗ್ರಂಥವನ್ನ ಸಾಮಾನ್ಯವಾಗಿ ಕುಟುಂಬದ ಸದಸ್ಯರ ನಿಧನದ ನಂತರ ಪಠಿಸಲಾಗತ್ತೆ. ಇದರಿಂದ ಅವರ ಆತ್ಮವು ಮೋಕ್ಷವನ್ನ ಪಡೆಯುತ್ತದೆ ಎನ್ನುವ ನಂಬಿಕೆ ಸಹ ಇದೆ. ಗರುಡ ಪುರಾಣ ಒಂದು ನಿಗೂಢ ಪುಸ್ತಕ ಎನ್ನಲಾಗತ್ತೆ. ಇದನ್ನು ಪಠಿಸುವ ಮೊದಲು ಅನೇಕ ವಿಷಯಗಳನ್ನ ನೆನಪಿನಲ್ಲಿಟ್ಕೋಬೇಕು. ಈ ಗರುಡ ಪುರಾಣವನ್ನ ಸುಖ ಸುಮ್ಮನೆ ಪಠನೆ ಮಾಡಬಾರ್ದು. ಮತ್ತೊಂದು ಮುಖ್ಯವಾದ ವಿಚಾರ ಅಂದ್ರೆ ಗರುಡ ಪುರಾಣವನ್ನ ಮನೆಯಲ್ಲಿ ಇಡಬಾರದು. ಈ ಪುಸ್ತಕದಲ್ಲಿ ಸಾವಿನ ಬಗ್ಗೆ ಅನೇಕ ರಹಸ್ಯಗಳನ್ನ ಬಹಿರಂಗಪಡಿಸಲಾಗತ್ತೆ. ಭಗವಾನ್ ವಿಷ್ಣು ಗರುಡ ದೇವನಿಗೆ ಮನುಷ್ಯ ಸಾವಿನ ನಂತರ ಏನೆಲ್ಲ ಆಗುತ್ತೆ ಅಂತ ಹೇಳಿರುವುದೇ ಗರುಡ ಪುರಾಣ. ಗರುಡ ಪುರಾಣವನ್ನ ಅರ್ಥ ಮಾಡಿಕೊಂಡ ಮನುಷ್ಯ ಜೀವನದಲ್ಲಿ ಮತ್ತೆಂದು ತಿಳಿದು ತಪ್ಪು ಮಾಡೋದಿಲ್ಲ. ಒಮ್ಮೆ ಗರುಡನು ವಿಷ್ಣುವಿಗೆ ಜೀವಿಗಳ ಸಾವು, ಯಮಲೋಕದ ಪ್ರಯಾಣ, ನರಕ ಮತ್ತು ಮೋಕ್ಷದ ಬಗ್ಗೆ ಹಲವಾರು ನಿಗೂಢ ಮತ್ತು ಅತೀಂದ್ರಿಯ ಪ್ರಶ್ನೆಗಳನ್ನ ಕೇಳಿದ್ನ. ವಿಷ್ಣು ಅದೇ ಪ್ರಶ್ನೆಗಳಿಗೆ ವಿಸ್ತಾರವಾದ ಉತ್ತರವನ್ನ ನೀಡಿದನು. ಈ ಪ್ರಶ್ನೆಗಳು ಮತ್ತು ಉತ್ತರಗಳ ಸರಣಿಯೇ ಗರುಡ ಪುರಾಣ. ವಾಹನ ಚಲಾಯಿಸೋದಕ್ಕೆ ಇಂಧನ ಹೇಗೆ ಬೇಕೋ ಹಾಗೆ ಮನುಷ್ಯರಿಗೆ ಆಹಾರ ಬೇಕೇ ಬೇಕು. ಕೆಲವರು ಬದುಕೋಕೆ ಆಹಾರ ಸೇವಿಸಿದ್ರೆ ಇನ್ನು ಕೆಲವರು ತಿನ್ನೋಕೆ ಬದುಕುತ್ತಿರುವಂತೆ ಇರ್ತಾರೆ. ಎಲ್ಲವೂ ಅವರವರ ನಿರ್ಧಾರಕ್ಕೆ ಬಿಟ್ಟಿದ್ದು. ಹಸಿವಿನಿಂದ ಯಾರು ಪ್ರಾಣ ಬಿಡಬಾರ್ದು. ಹಸಿವಿನಿಂದ ಇದ್ರೆ ಅವರಿಗೆ ಆಹಾರ ದಾನ ಮಾಡಿದ್ರೆ ಒಳ್ಳೇದು ಆಗತ್ತೆ. ಒಂದು ವೇಳೆ ನೀವು ಹಸಿವಿನಿಂದ ಬಳಲುತ್ತಿದ್ದವರು ಹಸಿವಿನಿಂದ ಪ್ರಾಣ ಬಿಟ್ಟರು ಸರಿ,
ಈ ಮೂರು ವ್ಯಕ್ತಿಗಳಿಂದ ಆಹಾರವನ್ನ ಪಡೆಯಬಾರದಂತೆ ಗರುಡ ಪುರಾಣದಲ್ಲಿ ಈ ಬಗ್ಗೆ ಹೇಳಲಾಗಿದೆ. ಯಾರು ಮೂವರು ಅಂತೀರಾ? ಮುಂದೆ ನೋಡಿ. ಮೊದಲಿಗೆ ಜಿಪುಣನಿಂದ ಯಾವುದೇ ಕಾರಣಕ್ಕೂ ಆಹಾರವನ್ನ ಪಡೆಯಬಾರದು ಅಂತ ಗರುಡ ಪುರಾಣದಲ್ಲಿ ಉಲ್ಲೇಖನೆಯಾಗಿದೆ. ಯಾಕಂದ್ರೆ ಜಿಪುಣ ಒಲ್ಲದ ಮನಸ್ಸಿನಿಂದ ಊಟ ಕೊಟ್ರೆ ನೀವು ಜಿಪುಣನಂತೆ ಯೋಚಿಸ್ತೀರಂತೆ. ಎರಡನೆಯದು, ಶತ್ರುವಿನಿಂದ ಯಾವುದೇ ಕಾರಣಕ್ಕೂ ಆಹಾರವನ್ನ ಪಡೆಯಬಾರದಂತೆ. ಶತ್ರು ಅಂತ ಒಮ್ಮೆ ನೀವು ಅಂದುಕೊಂಡರೆ ಅವರಿಂದ ದೂರ ಉಳಿಯುವುದು ಒಳಿತು. ಜೊತೆ ಶತ್ರು ಕೊಟ್ಟ ಆಹಾರವನ್ನು ಪಡೆಯಬಾರದು ಅಂತ ಗರುಡ ಪುರಾಣದಲ್ಲಿದೆ. ಮೂರನೆಯದು, ಸದುದ್ದೇಶವಿಲ್ಲದ ವ್ಯಕ್ತಿ ನೀಡುವ ಆಹಾರವನ್ನ ತಿರಸ್ಕರಿಸಬೇಕಂತೆ. ಮನಸ್ಸಿನಲ್ಲೇ ಒಳ್ಳೆಯದನ್ನ ಯೋಚಿಸಿದ ವ್ಯಕ್ತಿ ಇನ್ನು ಅವರು ನೀಡುವ ಆಹಾರದಲ್ಲಿ ಎಷ್ಟು ಒಳ್ಳೆಯತನ ಇರುತ್ತೆ ಅಂತ ಯೋಚಿಸಬೇಕು. ಈ ಮೂವರಿಂದ ಮಾತ್ರ ಎಂದಿಗೂ ಆಹಾರವನ್ನ ಪಡೆಯಬಾರದು ಅಂತ ಗರುಡ ಪುರಾಣ ಹೇಳುತ್ತೆ. ಹೀಗೆ ಇನ್ನಷ್ಟು ತಾಜಾ ಸುದ್ದಿಗಾಗಿ ನನ್ನ ಚಾನಲ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ.